ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು 4ನೇ ಅಧ್ಯಾಯ 18ನೇ ವಾಕ್ಯ. ನೀತಿವಂತರ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿದೆ. ಈ ವಾಕ್ಯದಲ್ಲಿ ನೀತಿವಂತರು ದೇವರ ಆಶೀರ್ವಾದದಲ್ಲಿ ಯಾವ ರೀತಿಯಾಗಿ ಮುನ್ನಡೆಯಬಹುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನೀತಿವಂತರ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿದೆ ಎಂಬುದಾಗಿ. ಅಂದರೆ ಇಲ್ಲಿ ಎರಡು ವಿಷಯಗಳನ್ನು ಗಮನಿಸಬಹುದು. ಮೊದಲನೆಯದಾಗಿ ನೀತಿವಂತರು, ಹಾಗೆ ಎರಡನೆಯದಾಗಿ ಅವರ ಮಾರ್ಗ. ಅಂದರೆ ಇದು ಎರಡೂ ಕೂಡ ಬಹಳ ಮುಖ್ಯ. ನಾವು ಮೊದಲನೆಯದಾಗಿ ನೀತಿವಂತರಾಗಿ ದೇವರಿಗೆ ಒಪ್ಪುವಂಥ ರೀತಿಯಲ್ಲಿ ಆತನ ಪರಿಶುದ್ಧತೆಯಲ್ಲಿ ಆತನಿಗೆ ವಿಧೇಯರಾಗಿ ನಡೆದುಕೊಳ್ಳಬೇಕು. ಹಾಗೆ ಎರಡನೆಯದಾಗಿ ಆತನ ಮಾರ್ಗದಲ್ಲಿ ನಾವು ನಡೆಯಬೇಕು. ನಮಗೆ ಇಷ್ಟ ಬಂದ ಹಾಗೆ ನಾವು ಜೀವಿಸಿ, ನಾವು ದೇವರ ಮಕ್ಕಳಲ್ಲವ, ಪ್ರಾರ್ಥನೆ ಮಾಡಿದರೆ ಎಲ್ಲ ನಡೆಯುತ್ತದೆ, ನಾವು ಕೇಳಿದ್ದನ್ನೆಲ್ಲ ಕೊಡುತ್ತಾರೆ ಎಂಬುದಾಗಿ ನಾವು ಅಂದುಕೊಂಡರೆ ಅದು ಮೂರ್ಖತನವಾಗಿ ನಮ್ಮ ನೀತಿವಂತಿಕೆಯನ್ನು ನಾವು ಕಳೆದುಕೊಳ್ಳುವುದಕ್ಕೆ ಕಾರಣವಾಗಿ ಬಿಡುತ್ತದೆ. ಹಾಗೆ ನಾವು ನೀತಿವಂತರಲ್ಲವ, ನಾವು ಪ್ರಾರ್ಥನೆ ಮಾಡಿದರೆ ಸಾಕು, ದೇವರೆಲ್ಲವನ್ನ ಕೊಡುತ್ತಾರೆಂಬುದಾಗಿ ಅಂದುಕೊಂಡು ಸೋಮಾರಿಗಳಾಗಿ ಕುಳಿತರೆ ದೇವರು ಯಾವ ಕಾರ್ಯವನ್ನು ಕೂಡ ಮಾಡುವುದಿಲ್ಲ. ನಮಗಾಗಿ ನೇಮಿಸಲ್ಪಟ್ಟಂತಹ ಮಾರ್ಗದಲ್ಲಿ ನಾವು ಮುಂದೆ ಹೋಗಬೇಕು. ಆ ರೀತಿಯಾಗಿ ನಾವು ನೀತಿವಂತರಾಗಿ ನೀತಿಯ ಮಾರ್ಗದಲ್ಲಿ ನಡೆಯುವಾಗ ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವಂಥ ಬೆಳಕಿನ ಹಾಗೆ ನಮ್ಮ ಜೀವಿತವು ಪ್ರಕಾಶಿಸುತ್ತಾ ಇರುತ್ತದೆ. ದೇವರ ಸಂಪೂರ್ಣತೆಯನ್ನ ಅನುಭವಿಸಬಹುದಾಗಿದೆ. ಸತ್ಯವೇದದಲ್ಲಿ ನಾವು ಯೋಸೇಫನ ಜೀವಿತವನ್ನಾಗಲಿ, ಇಲ್ಲ ದಾವೀದನ ಜೀವಿತವನ್ನಾಗಲಿ, ದಾನಿಯೇಲನ ಜೀವಿತವನ್ನಾಗಲಿ ಗಮನಿಸುವಾಗ ಇವರೆಲ್ಲರೂ ಕೂಡ ಮೊದಲನೆಯದಾಗಿ ನೀತಿವಂತಿಕೆಗೆ, ದೇವರಿಗೆ ಮೆಚ್ಚುಗೆಯಾಗಿ ನಡೆಯುವುದಕ್ಕೆ ತಮ್ಮನ್ನು ಒಪ್ಪಿಸಿಕೊಟ್ಟರು. ಅದರ ನಂತರ ದೇವರು ನೇಮಿಸಿದಂಥ ಮಾರ್ಗದಲ್ಲಿ ಜೀವಿತವನ್ನ ನಡೆಸಿದರು. ಅದರ ನಿಮಿತ್ತವಾಗಿ ದೇವರದಲ್ಲಿ ಯಶಸ್ಸನ್ನು, ಸಫಲತೆಯನ್ನು, ಆಶೀರ್ವಾದವನ್ನು ಉಂಟು ಮಾಡಿ ಜೀವಿತದಲ್ಲಿ ಪರಿಪೂರ್ಣವಾದಂಥ ಆಶೀರ್ವಾದವನ್ನು ಅನುಗ್ರಹಿಸಿದರು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮಲ್ಲಿರುವಂಥ ನೀತಿವಂತಿಕೆಯನ್ನ ಕಾದುಕೊಳ್ಳಿ, ಹಾಗೆ ನಡೆಯಬೇಕಂತ ಮಾರ್ಗದಲ್ಲಿ ನೀತಿವಂತರಾಗಿ ನಡೆಯಿರಿ. ಆಗ ದೇವರ ವಿಶೇಷವಾದಂಥ ಆಶೀರ್ವಾದಗಳು ನಿಮ್ಮಲ್ಲಿ, ನಿಮ್ಮ ಕುಟುಂಬದಲ್ಲಿ ಉಂಟಾಗುತ್ತದೆ. ನಿಮ್ಮ ಮೂಲಕವಾಗಿ ಅನೇಕರು ಆಶೀರ್ವದಿಸಲ್ಪಡುತ್ತಾರೆ. ಆದ್ದರಿಂದ ನಾವು ನೀತಿವಂತರಾಗಿ ಆ ನೀತಿಯ ಮಾರ್ಗದಲ್ಲಿ ನಡೆಯುವಾಗ ದೇವರ ಬೆಳಕಿನಲ್ಲಿಯೂ ಆಶೀರ್ವಾದದಲ್ಲಿಯೂ ಜೀವಿಸಬಹುದು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ಪೂರ್ಣ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತೆ ನೀತಿವಂತರ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿದೆ. ಅಪ್ಪ, ನಮ್ಮ ಜೀವಿತಗಳಲ್ಲಿ ಕರ್ತನೆ ನಾವು ನೀತಿವಂತರಾಗಿ ಹಾಗೆ ಅಪ್ಪ ನೀನು ನೇಮಿಸಿರುವಂಥ ಮಾರ್ಗದಲ್ಲಿ ಮುಂದೆ ಸಾಗುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನೀತಿವಂತಿಕೆಯನ್ನು ಕಳೆದುಕೊಳ್ಳದೆ ಸೋಮಾರಿಗಳಾಗಿ ಇರದೆ ಕರ್ತನೆ ಅಪ್ಪ ನಿನ್ನ ಮಾರ್ಗದಲ್ಲಿ ಜಯಶಾಲಿಗಳಾಗಿ ಎಲ್ಲವನ್ನ ಸ್ವತಂತ್ರಿಸಿಕೊಳ್ಳುವ ಹಾಗೆ ಮುಂದೆ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ತಡೆಗಳೆಲ್ಲ ನೀಗಿ ಹೋಗಲಿ. ಈ ದಿವಸಗಳಲ್ಲಿ ಅಪ್ಪ ತಡೆಯಾದಂಥ ಸಕಲ ಕಾರ್ಯಗಳಲ್ಲೂ ಸಫಲತೆಯನ್ನು, ಆಶೀರ್ವಾದಗಳನ್ನು ಜೀವಿತಗಳು ಹೊಂದುವಂತೆ ಕಾರ್ಯಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ. ಯೇಸುವಿನ ನಾಮದಲ್ಲಿ ಅದ್ಭುತಗಳನ್ನು ಕಟ್ಟಲೆ ಇಡುತ್ತಾದನೆ. ಜಯವು ಉಂಟಾಗಲಿ, ಬಲಹೀನತೆಗಳು ನೀಗಲಿ, ಎಲ್ಲ ಬಂಜೆತನ, ರೋಗದ ಅವಸ್ಥೆಗಳು, ಸಾಲಬಾರಗಳು ನೀಗಿ ಪರಿಪೂರ್ಣ ಆಶೀರ್ವಾದವು ಬಿಡುಗಡೆಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನೀನು ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗನ ಮಾಹಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.